ನಮಸ್ಕಾರ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಡೈವರ್ಸ್ ಪ್ರಕರಣಗಳು ಹೆಚ್ಚಾಗ್ತಿದೆ, ವಿಚ್ಛೇದನ ಪ್ರಕರಣಗಳು ತುಂಬ ಜಾಸ್ತಿ ಆಗ್ತಿದೆ. ಈಗ 100 ಮದುವೆಗಳು ಮಾಡ್ಕೊತಿದ್ದಾರೆ ಅಂತಂದರೆ 70%, 70 ಮದುವೆಗಳು ವಿಚ್ಛೇದನಗಳಾಗಿ ಮುರಿದೋಗ್ತಿದ್ದಾವೆ. ಡೈವರ್ಸುಗಳು ಅನ್ನೋದು ಕಾಮನ್ನಾಗಿ ಹೋಗ್ತಾ ಇದೆ. ಇಂದಿನ ಕಾಲದಲ್ಲಿ ಈ ಒಂದು 50 ವರ್ಷದ ಹಿಂದ್ಗಡೆ ಇವೆಲ್ಲ ಇರಲಿಲ್ಲ ಪ್ರಕರಣಗಳು, ಇಂಥವ್ಯಾವು ಬೆಳಕಿಗೆ ಬರ್ತಿರಲಿಲ್ಲ. ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಬರ್ತಿದ್ದಾವೆ ಅಂದರೆ ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅಂತ ಗಾದೆ ಇತ್ತು, ಆ ರೀತಿ ಬದುಕ್ತಾ ಇದ್ರು. ಇವಾಗ ಹಾಗಿಲ್ಲ. ಸೆನ್ಸಿಟಿವ್ ಕಾಲ, ತುಂಬ ಸೂಕ್ಷ್ಮ ಸ್ವಭಾವದವರು. ಹುಡುಗನ್ನ ಗಂಡು ಹುಡುಗನ ಕಡೆಯವ್ರನ್ನ ಯಾರನ್ನೂ ನಂಬಂಗಿಲ್ಲ, ಹುಡುಗನ ತಂದೆ ತಾಯಿನೂ ನಂಬಂಗಿಲ್ಲ, ಹುಡುಗನ್ನೂ ನಂಬಂಗಿಲ್ಲ, ಹುಡುಗನ ಅಕ್ಕ ತಂಗಿ ಅಣ್ಣ ತಮ್ಮನ್ನೂ ನಂಬಂಗಿಲ್ಲ, ಹುಡುಗಿನೂ ನಂಬಂಗಿಲ್ಲ, ಹುಡುಗಿ ತಂದೆ ತಾಯಿನೂ ನಂಬಂಗಿಲ್ಲ, ಹುಡುಗಿ ಅಣ್ಣ ತಮ್ಮ ಅಕ್ಕ ತಂಗಿ ಯಾರನ್ನೂ ನಂಬಂಗಿಲ್ಲ ಅಂಥ ಕಾಲ ಬಂದ್ಬಿಟ್ಟಿದೆ. ಸೂಕ್ಷ್ಮ ಸ್ವಭಾವದವರು, ಒಂದು ಮಾತು ಅನ್ನಂಗಿಲ್ಲ. ಆಸ್ತಿ ವಿಚಾರಕ್ಕೆ, ದುಡ್ಡಿನ ವಿಚಾರಕ್ಕೆ ನಾನು ಅನ್ನೋದು ಭಾಳ ಇದೆ. ಹಿಂಗಾಗಿ ಬುಡು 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 ಬೇಗ ಗಂಡು ನೋಡ್ಬಿಡ್ತಾರೆ, ಬೇಗ ಹೆಣ್ಣು ನೋಡ್ಬಿಡ್ತಾರೆ, ಮದುವೆ ಮಾಡ್ಕೊಂಡ್ಬಿಡ್ತಾರೆ. ಮದುವೆ ಮಾಡ್ಕೊಂಡು ತಡ ಇಲ್ಲ, 3 ತಿಂಗಳಿಗೆ, 3 ವಾರಕ್ಕೆ, 6 ತಿಂಗಳಿಗೆ, 1 ವರ್ಷದೊಳಗಡೆ, 2 ವರ್ಷದೊಳಗಡೆ ಒಂದು ಮಗು ಆಗ್ತಿದ್ದಂಗೆ ಸಾಕು ಡೈವರ್ಸ್. ಆಮೇಲೆ ನೋಡ್ಕೊಳಲ್ಲ. ಅತ್ತೆ ಮಾವನ ಸೇವೆ ಮಾಡೋಕ್ಕೆ ಯಾರೂ ರೆಡಿ ಇಲ್ಲ, ಸೊಸೆನ ಮಗಳು ಅಂತ ಕನ್ಸಿಡರ್ ಮಾಡೋಕ್ಕೆ ಈ ಗಂಡಿನ ಕಡೆಯವರು ರೆಡಿ ಇಲ್ಲ. ಈ ಜಗಳ, ಕಲಹ, ಮನಸ್ತಾಪಗಳು ಜಾಸ್ತಿ ಆಗ್ತಿದೆ. ಯಾಕೆಂದರೆ ನಾನು ಅನ್ನೋದು ಜಾಸ್ತಿ, ದುಡ್ಡಿನ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ಮತ್ತು ಹುಡುಗಿ ಮನೆ ಕಡೆಯವರೇ ಬೆಳೆದಿರೋ ವಾತಾವರಣ ಬೇರೆ ಇರುತ್ತೆ, ಹುಡುಗನ ಮನೆ ಕಡೆಯವರೇ ಬೆಳೆದಿರೋ ವಾತಾವರಣ ಬೇರೆ ಇರುತ್ತೆ. ಆರ್ಥೋಡಾಕ್ಸ್ ಫ್ಯಾಮಿಲಿಗಳು ತುಂಬ ಕಡಿಮೆ ಇವಾಗ. 100 ಮದುವೆ ಆಯ್ತಂದರೆ 70% ಮದುವೆಗಳೆಲ್ಲ ವಿಚ್ಛೇದನ, ಡೈವರ್ಸ್ ಕಲಹಗಳಿಗಂತ ಇದಾಗ್ತಿದೆ. ಹಾಗಾಗಿ ತುಂಬ ಕಷ್ಟ, ಯಾರನ್ನೂ ನಂಬಂಗಿಲ್ಲ. ಅದಕ್ಕೋಸ್ಕರ ಮದುವೆ ಮಾಡ್ಕೊಳೋದ್ಕಿಂತ ಮುಂಚೆ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಣೆ ಪ್ರಮಾಣ ಮಾಡಿ ಮದುವೆ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಾವು ಡೈವರ್ಸ್ ಮಾಡ್ಕೊಳಲ್ಲ, ವಿಚ್ಛೇದನ ಮಾಡ್ಕೊಳಲ್ಲ, ಗಂಡನ ಬಿಟ್ಟು ದೂರ ಹೋಗಲ್ಲ, ಹೆಂಡ್ತಿನ ತವ್ರ ಮನೆಗೆ ಕಳಿಸಲ್ಲ, ನಮ್ಮ ಮಗಳಾಗಿ ನೋಡ್ಕೊಂತೀವಿ, ಸೊಸೆನ ಮಗಳ ಥರ ನೋಡ್ಕೊಂತೀವಿ, ಅತ್ತೆ ಮಾವನ ತಾಯಿ ಥರ ನೋಡ್ತೀನಿ, ಏನೇ ಕಷ್ಟ ಸುಖ ಏನೇ ಬಂದರೂ ಜೀವನ ಪೂರ್ತಿ ಬಾಳ್ತೀವಿ ಅಂತ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಆಣೆ ಪ್ರಮಾಣಗಳು ಮಾಡಿ ಮಾಡ್ಕೊಳ್ಳಿ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ನಮಸ್ಕಾರ.